ಇವತ್ ನಿಮ್ಗೆ ವಿದ್ಯುತ್ ಬೇಕು ಅಂತ ಹೋರಾಟ ಪ್ರಾರಂಭ ಮಾಡಿರಿ. ಈ ವಿದ್ಯುತ್ ಅನ್ನ ಯಾಕಂತಂದ್ರ ಏನ್ ಮನಿಗಳೇ ಕೊಡ್ತಾ ಇಲ್ಲ, ಹೊಲಕ್ ಕೊಡ್ತಾ ಇಲ್ಲ, ಎದಕ್ಕಂತ ಹೇಳ್ತೀರಾ?
ಇದು ಮನೆಗೆ ಕೊಡ್ತಾ ಇಲ್ರಿ, ಮನೆ ಕಟ್ಟಡ ಮಾಡಕ್ ಕೊಡ್ತಾ ಇಲ್ಲ, ಆಮ್ಯಾಗ ಮ- ಕಟ್ಟಿದ ಮನೆಗಳಿಗೆ ಪರ್ಮನೆಂಟ್ ಕೊಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಹೋರಾಟ ಚಾಲು ಮಾಡಿದೀವಿ. ಲಾಸ್ಟ್ ಟೈಮ್ ಆಲ್ರೆಡಿ ಹದಿನಾರನೇ ತಾರೀಕಿಗೆ ನಾವು ಮತ್ತೆ ಅಲ್ಲಿ ಆ, ಜಲನಗರದ ಬುದ್ಧ ವಿಹಾರದಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಇದು ಕೊಟ್ಟಿದ್ದೇವೆ.
ಏನ್ ಗುಂಡಾ ಪ್ಲಾಟ್ಗಳು ಕೊಡ್ತಾ ಇಲ್ಲ?
ಇಲ್ಲ, ಗುಂಟಾ ಪ್ಲಾಟ್ ಅಂತಲ್ರಿ, ಗುಂಟಾ ಪ್ಲಾಟ್ ಬರೋದಿಲ್ಲ, ಎನ್ ಎ ಪ್ಲಾಟ್ ಸಿಗುದಿಲ್ಲ, ಎಲ್ಲದಕ್ಕೂ ಬಂದ್ ಮಾಡಿದಾರ ಸರ್ಕಾರ. ಆ ವಸ್ತಿ ಆ ಒಂದು ವಿಚಾರಕ್ಕ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ ತಕ್ಷಣ ನೆಪ ಹೇಳ್ಬಿಟ್ಟು ಮಾಡಕತ್ತಾರ. ಆ ನೆಪ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಇವ್ರು ಏನ್ರೆ ಒಂದು ಅಫಿಡವಿಟ್ ಸಲ್ಲಿಸಬೇಕಾಗಿತ್ತು, ಅಫಿಡವಿಟ್ ಸಲ್ಲಿಸಿಲ್ಲ.
ಇಲ್ಲಿ ನೀವು ಕೇಳ್ಬೇಕಿಲ್ರಿ ಯಾಕೆ ಬಂದ್ ಮಾಡ್ರಿ ಅಂತ.
ಎಲ್ಲ ಹೇಳಿದಾರೆ, ಹೇಳಿದ್ರೆ ಗೊ- ಗ- ಏನೈತಿ ಮೊನೊ ಮೊನೊಪಾಲಿ ಐತಿ. ನಿಮ್ಗೆ ಹೇಳ್ಬೇಕಂದ್ರೆ ಏನ ಗೌರ್ಮೆಂಟ್ ಟಾಪ್ ಲೀಡರ್ಸ್ ಅದಾರಲ್ಲ, ಮಿನಿಸ್ಟರ್ಗಳು ಇವರೆಲ್ಲ ಇವರೆಲ್ಲ ಎನ್ ಎ ಲೇಔಟ್ಗಳು ಅದಾವು. ಎನ್ ಎ ಲೇಔಟ್ಗಳಿಗೆ ಒಂದ್ ಸ್ವಲ್ಪ ಸೇಲ್ ಆಗ್ತಾ ಇಲ್ಲ, ಅದೊಂದ್ ಐತಿ. ಹಿಂಗಾಗಿ ಒಂದ್ ಸ್ವಲ್ಪ ಸಮಸ್ಯೆ ಅದಾವ ತಕ್ಷಣ ಹೇಳ್ತಾರೆ.
ಇಲ್ರಿ, ಯಾಕಂತಂದ್ರ ಬಡವರು ಎನೆ ಪ್ಲಾಟ್ಗಳನ್ನ ತಗೊಳಕ್ ಆಗೋದಿಲ್ಲ, ನಲ್ವತ್ತೈವತ್ತು ಲಕ್ಷ ರೂಪಾಯಿ ಕೊಟ್ಟು ಗುಂಡಾ ಪ್ಲಾಟ್ಗಳನ್ನ ತಗೋರ್ತಾರೆ. ಇದಕ್ಕಾಗಿ ಬಡವ್ರ ಸಲಾಮ್ದೇ ಆಗ್ತದ, ಬಡವ್ರು ತೊಂದರೆ ಕೊಡೋ ಸಲಾಮ್ದೇ ಸರ್ಕಾರ ಈ ತರ ಮಾಡ್ತಾರೆ.
ಈ ಸರ್ಕಾರ ಏನಿಲ್ರಿ, ಒಟ್ಟು ಎಲ್ಲರಿಗೂ ತೊಂದರೆ ಕೊಡೋದೈತಿ. ಬಡವರಾಗ್ಲಿ ಶ್ರೀಮಂತರಾಗ್ಲಿ. ಒಂದ್ ಕಡೆ ನಗರಾಭಿವೃದ್ಧಿ ಇಲಾಖೆಗೆ ಕ- ಕೈ ಮಾಡಿ ತೋರಿಸ್ತಾರೆ. ಆ ನಗರಾಭಿವೃದ್ಧಿ ಇಲಾಖೆ ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಪರ್ಮಿಷನ್ ಕೊಡಕ್ ಹೋಗ್ ಪರ್ಮಿಷನ್ ಕೇಳಕ್ ಹೋದ್ರೆ ಪರ್ಮಿಷನ್ ಕೊಡುದಿಲ್ಲ. ಕೆಲವೊಂದು ರ- ಒಂದ್ ರಿಸ್ಟ್ರಿಕ್ಷನ್ ಏರಿಯಾ ಅದಾವ. ಈಗ ನಮ್ ಕೋಟೆ ಗೋಡೆ ಸುತ್ತಮುತ್ತ ಇಂತಿಷ್ಟು ಮೀಟರ್ ಕೊಡಬಾರ್ದು ಅನ್ನೋ ವಿಚಾರ ಅದಾವ, ಅಲ್ಲಿ ಕೊಡ್ತಾ ಇಲ್ಲ. ಮತ್ತ ಅವ್ರ ಕರೆಂಟ್ ತಗೊಳೋದ್ ಹೆಂಗ? ಇಂಥವೆಲ್ಲ ಸಮಸ್ಯೆಗಳು ಬಾಳ ಅದಾವು. ಇದು ಆದಷ್ಟು ಬೇಗನೆ ಒಂದು ಒಂದು ಎಂಡ್ ಅಪ್ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ.
ಈ ಮೊದಲು ಇದರ ಬದಲಾಗಿ ಏನ್ರಿ ಹೋರಾಟ ಮಾಡ್ರಿ ಏನ್ರಿ?
ಈಗ ಅಲ್ಲಿ ಹದಿನಾರನೇ ತಾರೀಕಿಗೆ ಆ ಪ್ರತಿಕೃತಿ ಇದಾನ ಮಾಡಿವ್ರಿ.